ನನ್ನಲ್ಲಿ ಸಾಕಷ್ಟು ಕ್ಷಣಗಳಲ್ಲಿ ಒಂದಷ್ಟು ಪ್ರಶ್ನೆ ಮೂಡ್ತಾ ಇತ್ತು. ಈ ಧಾರ್ಮಿಕ ಮತ್ತೆ ಆಧ್ಯಾತ್ಮಿಕ, ಕೆಲವರು ಹೇಳುವಂಥದ್ದಿದೆ, I am a spiritual person, I am not a religious person ಅಂತ. ಈ ಧಾರ್ಮಿಕತೆಗೂ ಆಧ್ಯಾತ್ಮಿಕತೆಗೂ ಇರುವ ವ್ಯತ್ಯಾಸ ಏನು, ಇಲ್ಲ ಸಿಮಿಲಾರಿಟಿ ಏನು?
ಏನು ವ್ಯತ್ಯಾಸವೇ ಇಲ್ಲ ಅಂತ. ವ್ಯತ್ಯಾಸ ಗುರುತಿಸಿದರೆ ಅದನ್ನು ನಾವು ವಿಭಾಗೀಕರಣ ಮಾಡಿದಾಗ ಆಗತ್ತೆ.
ಕರೆಕ್ಟ್.
ಯಾಕೆಂದರೆ ನಾನು ಇದನ್ನು ಆಚರಿಸಬೇಕಾದ್ರೆ, ಧಾರ್ಮಿಕ ಜೀವನವನ್ನು ಅನುಸರಿಸಬೇಕಾದ್ರೆ ಕಷ್ಟ ಯಾಕೆ ಪಡಬೇಕು? ಸ್ವಾಭಾವಿಕವಾಗಿರಬೇಕು.
ಕರೆಕ್ಟ್.
ಆಧ್ಯಾತ್ಮಿಕದ ಕಡೆ ಒಲವಿರಬೇಕು ಮತ್ತು ಕುತೂಹಲ ಇರಬೇಕು. ಆಧ್ಯಾತ್ಮಿಕತೆ ಅಂದರೆ ಕುತೂಹಲ, ಕ್ಯೂರಿಯಾಸಿಟಿ. ಯಾಕೆ, ಏನು ಇದು, ಯಾಕಾಯಿತು, ಏನಾಯಿತು, ಇದು ಯಾಕೆ ಹೀಗೆ ಬಂತು, ಈ ಉತ್ಸವಗಳನ್ನು ಯಾಕೆ ಆಚರಿಸಬೇಕು, ಈ ಪೂಜೆಯನ್ನು ಹೇಗೆ ಮಾಡಬೇಕು, ಯಾಕೆ ಮಾಡಬೇಕು, ಇದೆಲ್ಲ ಕುತೂಹಲ ಇರ್ತದೆ. ಈ ಕುತೂಹಲವನ್ನು ಮೀರಿ ನಿಲ್ಲಬೇಕಾದ್ರೆ ಎಲ್ಲದರ ಬಗ್ಗೆ ಆಸಕ್ತಿ ಬೇಕು. ಎಲ್ಲ ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ಆಸಕ್ತಿ, ಎಲ್ಲ ಧರ್ಮದ ಬಗ್ಗೆ. ನಮ್ಮ ಧರ್ಮ ಸಮ್ಮೇಳನ ಈಗ ಪ್ರಾರಂಭ ಆಗಿ 85 ವರ್ಷ ಆಯ್ತು ಈಗ. ಹಾಗಾಗಿ ಪ್ರತಿ ವರ್ಷವೂ ಕೂಡ ಈ ಧರ್ಮ ಸಮ್ಮೇಳನಗಳಲ್ಲಿ ಭಾಷಣ ಮಾಡುವವರನ್ನು ಆಯ್ಕೆ ಮಾಡೋದು, ಅಧ್ಯಕ್ಷರನ್ನ ಆಯ್ಕೆ ಮಾಡೋದು, ಇದೆಲ್ಲ ಮಾಡುವಾಗ ಒಂದು ಕುತೂಹಲ ಇರ್ತದೆ, ಇವರು ಇದಕ್ಕೆ ಸರಿಯಾಗಿ ಮಾಡ್ತಾರೆ.
ಕರೆಕ್ಟ್.
ಮತ್ತು ಅವರ ಮಾತುಗಳನ್ನು ಕೇಳಿ ಕೇಳಿ ಆಧ್ಯಾತ್ಮಿಕದ ಕಡೆಗೆ ನಮ್ಮ ದೃಷ್ಟಿ ಬರ್ತದೆ. ವಯಸ್ಸಿಗೂ ಕೂಡ ಇದೆ. ವಯಸ್ಸು ಸಣ್ಣ ವಯಸ್ಸಿನಲ್ಲಿ ಧಾರ್ಮಿಕ ಆಚಾರ ವಿಚಾರಗಳ ಹೆಚ್ಚು ಗಮನ ಇರುತ್ತೆ. ವಯಸ್ಸಾಗ್ತಾ ಹೋದಾಗೆ ಆಧ್ಯಾತ್ಮಿಕದ ಕಡೆಗೆ ನಮ್ಮ ಒಲವು ಇರುತ್ತೆ. ನಮಗೂ ಕೂಡ ಹಾಗೆ ಆಧ್ಯಾತ್ಮಿಕ ಒಲವು ಬಂದು ಸುಮಾರು 50 ವರ್ಷದ ಬಳಿಕವೇ. ಅಲ್ಲಿಯವರೆಗೆ ಕೇವಲ ಓಡುವುದು, ಎಲ್ಲಿಗೆ ಓಡುವುದು ಅಂತ ಗೊತ್ತಿಲ್ಲ, ಆದರೆ ಓಡ್ತಾನೆ ಇದ್ದೆ ನಾನು.
ಹೌದು
ಆಮೇಲೆ ತಕ್ಷಣ ಸ್ವಲ್ಪ ನಿಲ್ಲಿಸಿ ಈಗ ಆಧ್ಯಾತ್ಮಿಕ ನೋಡಿ ಹಿಂದೆ ತಿರುಗಿ ನೋಡಿ ಜೀವನ ಮಾಡುವಂಥ ಪದ್ಧತಿ ಬೆಳೆಯಿತು.
ಸರ್, ತಮಗೊಂದು 3 ಫೋಟೋ ತೋರಿಸ್ತೇನೆ, ಆ ಒಂದು ಮೆಮೊರೀಸ್ ಅನ್ನ ತಾವು ಹಂಚ್ಕೊಳ್ಬೇಕು. ಈ ಫೋಟೋ ತಮಗೆ ನೆನಪಾಗುತ್ತೆ?
ಇದು ಬಾಹುಬಲಿ ಕಾರ್ಕಳದಲ್ಲಿ ನಾವು ಮಾಡ್ತಾ ಇದ್ದೆವು.
ಹಾ.
ತಂದೆಯವರು ಅದನ್ನು ಪ್ರಾರಂಭಿಸಿದರು. ಆದರೆ ಅವರ ದೇಹಾಂತ್ಯ ಆದದ್ದನ್ನು ನನಗೆ ನೋಡಿಕೊಳ್ಳುವಂಥ ಜವಾಬ್ದಾರಿ ಬಂತು ಮತ್ತು ಅದನ್ನು ಅಲ್ಲಿಂದ ಇಲ್ಲಿಗೆ ಸಾಗಾಟ ಮಾಡುವಂಥ ಜವಾಬ್ದಾರಿ ನನಗೆ ಬಂತು. ಸಾಗಾಟ ಮಾಡಲಿಕ್ಕೆ ಇಲ್ಲಿ ಯಾರು ಆವಾಗ ಈಗಾಗಿದ್ದರೆ ಬರೀ ಒಂದು ಸಣ್ಣ ಗೊಂಬೆಯನ್ನು ತಂದಾಗಿ ಲೋಡು ಮಾಡಿ ಇಲ್ಲಿ ತಗೊಂಡು ಬರ್ಬೋದು. ಆದರೆ ಆಗ 68ನೇ ಇಸ್ವಿಯಲ್ಲಿ ಏನೂ ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ಬಹಳ ಕಷ್ಟಪಟ್ಟು ನಾವು ಇದನ್ನು ಸಾಗಿಸಿದೆವು. ಬಾಹುಬಲಿ ಲೋಡಿಂಗ್ ಸಮಯದಲ್ಲಿ ಅದನ್ನು ಇಲ್ಲಿ ಮಂಗಲಪಾದ ಅನ್ನುವಂಥದ್ದಲ್ಲಿ ಕೆತ್ತಿದ ನಂತರ ಅದು ಪೂರ್ತಿ ಮಾಡಿ ಪೂರ್ತಿ ಇಲ್ಲೇ ಮಾಡೋದು ಅಂತ ನಾವು ನಿರ್ಮಾಣ ಮಾಡಿದ್ದೆವು ನಾವು.
ಹೌದು. ಹಾ.
ಹಾಗಾಗಿ ಅರ್ಧ ಕೆಲಸ ಆದ ಸಾಧನ ಅದರ ರೂಪರೇಷೆಗಳೆಲ್ಲ ಆದ ಮೇಲೆ ಇಲ್ಲಿಗೆ ಸಾಗಿಸಿ ಇಲ್ಲಿಗೆ ಕುತ್ತಿಗೆಗೆ ಬೆಂಬಲ ಬೇಕು ಅಂತ ಹಿಂದೆ ಉದ್ದ ಇಟ್ಟಿದ್ದೆ ನಾವು ಇಲ್ಲಿ. ಯಾಕಂದ್ರೆ ಕುತ್ತಿಗೆಗೆ ಬಹಳ ಕಡೆ ಕುತ್ತಿಗೆ ಮುರಿದಿತ್ತು, ಕಾಲು ಮುರಿದಿತ್ತು, ಭಾರ ಕಾಲಿನ ಭಾಗ ಸಣ್ಣದಾಗುತ್ತೆ, ಪಾದದ ಕೆಳಗೆ ಪೀಠ ದೊಡ್ಡದಾಗುತ್ತೆ, ಮೇಲೆ ಎತ್ತರ ಜಾಸ್ತಿ.
ಓಕೆ.
ಹಾಗೆ ಅಂತಹ ಎಲ್ಲ ಜಾಗ್ರತೆಯನ್ನು ಮಾಡುವಾಗ ಈ ಥರ ಇದನ್ನು ಮಾಡಿ ಇಲ್ಲಿಗೆ ಸಾಗಿಸಿದ ಮೇಲೆ ಮುಗಿಸಿದೆ ಅದು.
ಓಕೆ.
ಈ ಒಂದು ಕ್ಷಣಗಳು ನಮಗೆ.
ಇದು ನಮ್ಮ ಅಜ್ಜಿ ಕಮಲಾವತಿ ಅಮ್ಮನವರು ಅಂತ ಹೇಳಿ, ಇದು ಹೂವಿನ ತೋಟದಲ್ಲಿ ತೆಗೆದಂಥ ಒಂದು ಫೋಟೋ ಅದು.
<laughs>
ಕಮಲಾವತಿ ಅಮ್ಮನವರು ಅಂತಂದರೆ ಚಂದಯ್ಯ ಹೆಗ್ಡೆಯವರ ಮಡದಿಯವರು.
ಓಕೆ.
ಹಾಗಾಗಿ ಅವರು ಭಾಳ ಬೇಗನೆ ಕಾಲವಾದರು. ಚಂದಯ್ಯ ಹೆಗ್ಡೆಯವರು ಬೇಗನೆ ವಿಧವೆಯಾದರು. ನನ್ನ ಮೇಲೆ ಭಾಳ ಪ್ರೀತಿ ಅವರಿಗೆ, ಅಜ್ಜಿಗೆ.
<laughs>
ಬಾಕಿಯವರಿಗಿಂತ ಹೆಚ್ಚು ನನ್ನ ಮೇಲೆ ಪ್ರೀತಿ ಇತ್ತು. ಹೂವಿನ ತೋಟದಲ್ಲಿ ಲಲಿತೋದ್ಯಾನದಲ್ಲಿ ತೆಗೆದ ಫೋಟೋ ಅದು.
ಇಲ್ಲೇ ತೆಗೆದ ಫೋಟೋ. ಓಕೆ. ಈ ಒಂದು ಮೆಮೊರೀಸ್ ಇದರ ಹಿಂದೆ ಒಂದು ಕತೆ ಇದ್ರೆ.
ಇದು ನಾನು ಪಟ್ಟಾದ ಕೂಡಲೇ 69ನೇ ಇಸ್ವಿಯಲ್ಲಿ ರೋಮ್ ಮತ್ತು ಇಂಗ್ಲೆಂಡ್, ಅಮೇರಿಕ ಮತ್ತು ದೇಶಗಳಿಗೆ ಪ್ರವಾಸ ಮಾಡಿದ್ದೆ. ಮಾಡುವಾಗ ನಮ್ಮ ಪ್ರಭಾಕರ್ ಮಾವ ಅಂತೇಳಿ, ಪ್ರಭಾಕರ್ ಎಸ್ ಪ್ರಭಾಕರ್ ಅಂತ ಪ್ರಿನ್ಸಿಪಾಲ್ ಇದ್ದು ಉಜಿರೆ ಕಾಲೇಜ್ ಅವ್ರ ಜೊತೆ.
ಹ್ಮ್.
ಆವಾಗ ನಾನಿನ್ನು ಪ್ಯಾಂಟ್ ಸೂಟ್ ಹಾಕ್ತಿದ್ದೆ. ಅಮ್ಮ ಹೇಳಿದೆ ತೆಗಿಬಾರ್ದು, ಅದನ್ನೇ ಹಾಕ್ಕೋಬೇಕು ಅಂತ. ಅದು ನಾನು ಮತ್ತೆ ಹಾಕಲಿಲ್ಲ ಅದನ್ನು.
ಓಕೆ.
ಒಂದು ವರ್ಷ ಒಂದೂವರೆ ವರ್ಷ ಹಾಕ್ತಾ ಇದ್ದೆ. ಆಮೇಲೆ ತೆಗೆದು ನಾನು ಈ ಬಟ್ಟೆ ಬದಲಾಯಿಸಿದ ಮೇಲೆ ಬದಲಾಯಿಸಲೇ ಇಲ್ಲ.
ಓಕೆ.
ಇದು ಪ್ಯಾರಿಸ್ನಲ್ಲಿ, ರೋಮ್ನಲ್ಲಿ ತೆಗೆದಂಥ ಫೋಟೋ ಇದು, ರೋಮ್.
ಹ್ಮ್. ಈ ಒಂದು ಕ್ಷಣಗಳು.
ಇದು ಪಟ್ಟಾಭಿಷೇಕ ಆಗುವಾಗ ಇಲ್ಲಿ ದೆಲಂಪಡಿತಾಯರು ಅಂತ ಇದ್ದಾರೆ.
ಹಾ. ಹ್ಮ್.
ಅವರು ಮತ್ತು ಕೋಟೆಣ್ಣ ಅಂತ ಆ ಕಡೆ ಇದ್ರು. ಅವರಿಗೆ ಆವೇಶ ಬಂದು ಅವರು ಉಂಗುರವನ್ನು ಇಟ್ಟು ಹೆಗ್ಡೆಯವರೇ ಹೆಗ್ಡೆಯವರು ಹೆಗ್ಡೆಯವರು ಅಂತ ಕರೀತಾರೆ. ಇದು ನನ್ನ ಪಟ್ಟದ ಉಂಗುರ ಇದು.
ಓ.
ಈ ಉಂಗುರವನ್ನು ಮತ್ತು ಕತ್ತಿಯನ್ನು ಕೊಟ್ಟು ಅವರು ನೀವು ಹೆಗ್ಡೆಯವರೇ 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 ಅಂತ ಕರೆದ ಮೇಲೆ ನನ್ನ ಬಾಕಿಯವರು ಹೆಗ್ಡೆಯವರನ್ನು ಕರಿಬೇಕು ಅಂತ ಪಟ್ಟಾಭಿಷೇಕ ಆಗುವಂಥ ಸಂದರ್ಭದಲ್ಲಿ ತೆಗೆದ ಫೋಟೋ.
ಓಕೆ. ಇಲ್ಲಿಯವರೆಗಿನ ನಿಮ್ಮ ಜರ್ನಿಯನ್ನ ನೀವು ಹಿಂದೆ ತಿರುಗಿ ನೋಡಿದಾಗ ನಿಮಗೆ ಹೇಗೆ ಫೀಲ್ ಆಗುತ್ತೆ?
ನನಗನ್ನಿಸ್ತದೆ ನಾನು ಭಾಳ ಅದೃಷ್ಟವಂತನಿದ್ದೇನೆ ಅಂತ. ಈ ಕ್ಷೇತ್ರಕ್ಕೆ ಬಂದು ಈ ಪೀಠದಲ್ಲಿ ಕೂತ್ಕೊಳ್ಬೇಕಾದ್ರೆ ಸಾಮಾನ್ಯ ಯೋಗ್ಯತೆ ಸಾಲದು, ಎಷ್ಟೋ ಜನ್ಮಗಳ ಪುಣ್ಯದಿಂದ ಈ ಪೀಠ ದೊರೆತಿದೆ.
ಖಂಡಿತ.
ಆಮೇಲೆ ಇಲ್ಲಿ ಸರಿಯಾಗಿ ನಾನು ನಡ್ಕೊಂಡಿದ್ದೇನೆ ಅಂತ ನನ್ನ ವಿಶ್ವಾಸ. ಈ ಗ್ರಾಮೀಣಾಭಿವೃದ್ಧಿ ಯೋಜನೆ ಆಗಲಿ ಅಥವಾ ಸ್ವಉದ್ಯೋಗ ತರಬೇತಿ ಕೇಂದ್ರ ಆಗಲಿ, ಇಂಥದ್ದೆಲ್ಲ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಆ ಅವಕಾಶ ದೊರಕಿದ್ದು ನನ್ನ ಪುಣ್ಯ. ಅಂದರೆ ಒಂದು ಕಲ್ಪನೆ ಬರಬೇಕು, ಕಲ್ಪನೆಯನ್ನು ಸಾಕ್ಷಾತ್ಕರಿಸಿಕೊಳ್ಬೇಕು, ಒಳ್ಳೆ ಸಿಬ್ಬಂದಿ ಬೇಕು.
ಕರೆಕ್ಟ್.
ನನ್ನ ಹತ್ರ ಒಳ್ಳೆ ಸಿಬ್ಬಂದಿ ಇದ್ದಾರೆ, ಯೋಗ್ಯರಾದಂಥ ಸಿಬ್ಬಂದಿಯವರು ಎಲ್ಲ ಸೆಕ್ಷನಲ್ಲಿ ಇದ್ದಾರೆ. ಏನಾದರೂ ಹೇಳಿದರೆ ಅದನ್ನು ಯಥಾವತ್ ಮಾಡುವಂಥ ಸಿಬ್ಬಂದಿ ಇದ್ದಾರೆ. ಹಾಗಾಗಿ ಸಿಬ್ಬಂದಿಯೇ ನನ್ನ ಆಸ್ತಿ. ನಾನು ಯಾವಾಗಲೂ ಸಿಬ್ಬಂದಿ ನನ್ನ ಆಸ್ತಿ.
<laughs>
ದೇವಸ್ಥಾನದಲ್ಲಿ ಆಗಲಿ ಹೊರಗಿನ ಎಲ್ಲ ವ್ಯವಹಾರದಲ್ಲಿ ಕೂಡ ಈಗ ಸುಮಾರು ಒಂದು 60,000 ಮಂದಿಗೆ ನಮ್ಮ ಹತ್ರ ಕೆಲಸ ಮಾಡ್ತಾರೆ. ಈ 60,000 ಮಂದಿಗೂ ಕೂಡ ಪ್ರತಿ ಕ್ಷಣವೂ ಕೂಡ ಹೆಗ್ಡೆಯವ್ರು ನನ್ನ ನೋಡ್ತಾರೆ ಅನ್ನುವಂಥ ಭಾವನೆಯಲ್ಲಿ ಕೆಲಸ ಮಾಡ್ತಾರೆ, ನನ್ನ ನೋಡುವುದಿಲ್ಲ ಅನ್ನುವಂಥ ಭಾವನೆಯಲ್ಲಿ ಅವರಲ್ಲಿ. ಹಾಗಾಗಿ ನನಗೆ ತುಂಬ ಅದೃಷ್ಟವಂತ ನಾನು. ಈ ಪೀಠಕ್ಕೆ ಬಂದೆ, ಪೀಠಕ್ಕೆ ಬಂದ ಮೇಲೆ ಒಳ್ಳೆ ಸಿಬ್ಬಂದಿ ಸಿಕ್ಕಿದ್ರು, ಕಾರ್ಯಕ್ರಮಗಳು ಹಾಕ್ಕೊಂಡೆ, ಅದನ್ನು ಅನುಷ್ಠಾನ ಆಯಿತು.
ಹೌದು.
ಹೀಗಾಗಿ ನನಗೆ ತುಂಬ ಸಂತೋಷ ಇದೆ. ನಾನು ಹಿಂದೆ ತಿರುಗಿ ನೋಡುವಾಗ ನನ್ನ ಜೀವನ ಸಾರ್ಥಕ ಆಯಿತು ಅನ್ನೋಂಥ ಭಾವನೆ ನನ್ನಲ್ಲಿದೆ.
ಪೂಜ್ಯರೇ, ತಾವು ಲಕ್ಷಾಂತರ ಮಂದಿ ಜನಗಳಿಗೆ ನೀವು ಪ್ರೇರಣಾದಾಯಿ ಶಕ್ತಿ. ನಿಮ್ಮ ಜೀವನದಲ್ಲಿ ನಿಮಗೆ ಯಾರು ಪ್ರೇರಣೆ ಕೊಡ್ತಾರೆ?
ನನಗೆ ಮೊದಲನೇ ನಮ್ಮ ತಂದೆ ರತ್ನಾರಾಮ ಹೆಗ್ಡೆಯವರು ಮತ್ತು ತಾಯಿ ರತ್ನಮ್ಮನವರೇ ನನಗೆ ಪ್ರೇರಣೆ.
ಓಕೆ.
ಅವರು ಎಲ್ಲ ಕಾರ್ಯಕ್ರಮಗಳಲ್ಲಿ ನನಗೆ ಪ್ರೇರಣೆ ಕೊಟ್ಟಿದ್ದಾರೆ. ಮತ್ತು ಅನುಷ್ಠಾನಗೊಳ್ಳುವಂಥ ಸಂದರ್ಭದಲ್ಲಿ ಪೇಜಾವರ ಶ್ರೀಗಳು ಮತ್ತು ಬೇರೆ ಬೇರೆ ಮಹನೀಯರು, ಮಹಾತ್ಮರಿಗೆ ಸಿದ್ಧಗಂಗಾ ಶ್ರೀಗಳು, ಇವರನ್ನೆಲ್ಲ ನಾನು ನೋಡಿ, ಹತ್ತಿರದ ನೋಡಿ, ಕಾರ್ಯಕ್ರಮಗಳನ್ನು ನೋಡಿ ಪ್ರೇರಣೆ ಪಡೆದಿದ್ದೇನೆ.
ಹ್ಮ್.
ಹಾಗಾಗಿ ಪ್ರೇರಣೆ ಬಂದಾಗ ಅದು ಎಲ್ಲಿಂದ ಬಂತು ಅಂತ ಹೇಳಲಿಕ್ಕಾಗಲ್ಲ. ನನ್ನ ಯಾರೊಬ್ಬ ಆ ಸಾಮಾನ್ಯ ಸಿಬ್ಬಂದಿ ಹತ್ರ ಮಾತಾಡುವಾಗಲೂ ಒಂದು ಐಡಿಯಾ ಆಲೋಚನೆ ಬರ್ಬೋದು, ಕೂಲಿಕಾರ ಹತ್ರ ಮಾತಾಡುವಾಗ ಒಂದು ಆಲೋಚನೆ ಬರ್ಬೋದು, ಉಳಿತಾಯ ಮಾಡುವಂಥದ್ದು ಅಥವಾ ವೇಗವಾಗಿ ಕೆಲಸ ಮಾಡುವಂಥದ್ದು ಇದ್ರ ಬಗ್ಗೆ ಬಂತು.
ಹೌದು.
ಹಾಗೆ ಯಾರ್ಯಾರು ಯಾವ್ಯಾವ ಸಂದರ್ಭದಲ್ಲಿ ಪ್ರೇರಣೆ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕಾಗಲ್ಲ. ಒಂದು ಮಾತ್ರ ಸತ್ಯ, ಪ್ರೇರಣೆ ಕೊಡಲಿಕ್ಕೆ ಎಲ್ಲರೂ ಬೇಕು, ಪ್ರಾಣಿಗಳು ಬೇಕು, ಮನುಷ್ಯರು ಬೇಕು, ಎಲ್ಲ ಸಿಬ್ಬಂದಿ ಬೇಕು.
ಹೌದು.
ಈಗ ವಾಹನಕ್ಕೆ ಯಾರು ಪ್ರೇರಣೆ ಕೊಟ್ಟರು ಅಂತೂ ಎಲ್ಲರೂ ಬಂದು ವಾಹನವನ್ನು ನೀವು ರಕ್ಷಣೆ ಮಾಡಿ, ನೀವು ಒಳ್ಳೆ ರೀತಿಯಲ್ಲಿ ಅದನ್ನು ನೋಡ್ಕೊಳ್ತೀರಿ ಅಂತ ಹೇಳೋದೇ ನಮಗೆ ದೊಡ್ಡ ಪ್ರೇರಣೆ ಆಗ್ತದೆ. ಈ ಥರ ಅನೇಕ ಪ್ರೇರಕರಿದ್ದಾರೆ, ಎಲ್ರಿಗೂ ನಾನು ಅವರಿಗೆ ಧನ್ಯವಾದ ಹೇಳ್ತೇನೆ.
ಕರೆಕ್ಟ್. Thank you. ನಿಮ್ಮ ಜೀವನದಲ್ಲಿ ನೀವು ಯಾರಿಗಾದ್ರೂ thanks ಹೇಳಬೇಕು, ಇಲ್ಲ ನೀವು ಸಾರಿ ಹೇಳಬೇಕು ಅಂತಿದ್ರೆ, ಆ ಒಂದು ಕನ್ಫೆಷನ್ ಮಾಡಬೇಕು ಅಂತಿದ್ರೆ ಯಾರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಮ್ಮ ತಂದೆ ತಾಯಿಗೆ ನಾನು ಬಹಳ ಕೃತಜ್ಞನಿದ್ದೇನೆ, ಮತ್ತು ಸಿಬ್ಬಂದಿಯವರಿಗೆಲ್ಲ ನಾನು ಕೃತಜ್ಞನಿದ್ದೇನೆ. ಯಾರಿಗೆ ಸಾರಿ ಹೇಳಬೇಕು ಅಂತಿದ್ರು ಕೂಡ ಸಿಬ್ಬಂದಿಯವರಿಗೆ, ಯಾಕಂದರೆ ಕೆಲವು ಸಲ ಅವರು ದುಡಿಮೆಗೆ ಅವರಿಗೆ ವಿಶ್ರಾಂತಿ ಇಲ್ಲದ ದುಡಿಮೆ ಮಾಡುವ ಸಿಬ್ಬಂದಿ.
ಹೌದು.
ಇಲ್ಲಿ ಸಮಯ ಅನ್ನುವಂಥದ್ದು ಈಗ ನಿನ್ನೆ ಮೊನ್ನೆ ಎಲ್ಲ ಈ ದೀಪಾವಳಿ ಪ್ರಯುಕ್ತ ಸಿಕ್ಕಾಪಟ್ಟೆ ಜನ ಬಂದರು. ಬಂದು ರಾತ್ರಿ ಪೂಜೆ 11:30 ಆಗಿದೆ. ಪೂಜೆ ಆಗುವ 8:30 ಆಗುವಂಥ ಪೂಜೆ 11:30 ಕ್ಯೂ ಬರ್ತಾನೆ ಇತ್ತು. ಎಲ್ಲ ಸಿಬ್ಬಂದಿಯವರು ಶ್ರದ್ಧಾಪೂರ್ವಕವಾಗಿ ಕೆಲಸ ಮಾಡಬೇಕಾಗುತ್ತೆ. ಹಾಗೆ ಅವರಿಗೆ ಅನೇಕ ತೊಂದರೆಗಳಾಗಿರ್ಬೋದು, ಸಹಿಸಿಕೊಂಡಿದ್ದಾರೆ, ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಪ್ಲಸ್ ಅವರಿಗೆ ಏನಾದರೂ ನೋವಾಗಿದ್ರೆ, ಅವಕಾಶಗಳಿಂದ ಕೊರತೆ ಆಗಿದೆ,
ಓಕೆ. ಇವಾಗ ಈಗಿನ ಯುವ ಪೀಳಿಗೆಗೆ ನೀವು ಕೊಡುವಂತಹ ಸಂದೇಶ ಏನು kavandaru?
ವಿಷಯವನ್ನು ಸಂಗ್ರಹ ಮಾಡಿ, ದನದ ಹಾಗೆ ಸಂಗ್ರಹ ಮಾಡಿ ಅಂತ ಯುವಕರಿಗೆ ಹೇಳಿ. ದನದ ಹಾಗೆ ಅಂತಂದರೆ ದನಗಳು ಕೊಟ್ಟಿಗೆಯಲ್ಲಿ ಕಟ್ಟಿದಾಗ ಇನ್ನೊಂದು ತಿಂತದೆ ಅಂದರೆ ಇದು ಬೇಗ ಬೇಗ ತಿಂತವೆ, ಮತ್ತು ಮಲಗಿ ಆಹಾರವನ್ನು ಬಾಯಿಗೆ ತಂದು ಜಗಿತವೆ. ಅದೇ ರೀತಿಯಲ್ಲಿ ಯುವಕರು ಆ ವಯಸ್ಸಿನಲ್ಲಿ ಏನು ಓದಿದ್ರು ಅವ್ರಿಗೆ ನೆನಪುಳಿತದೆ, ಏನು ಕೇಳಿದ್ರು ಅವರಿಗೆ ಅದು ನೆನಪು. ಹಾಗಾಗಿ ವಿಷಯಗಳನ್ನು ಜಾಸ್ತಿ ಸಂಗ್ರಹ ಮಾಡಿ, ಸಾಕು ಬೇಡ ಬೇಡ ಅಂತ ಬರೀ ಮೋಜು ಮಾಡುವುದೇ ನಮ್ಮ ಜೀವನದ ಉದ್ದೇಶ ಆಗಿರಬಾರ್ದು. ವಿಷಯ ಸಂಗ್ರಹ ಮಾಡ್ತಾ ಹೋಗ್ಬೇಕು, ಅದು ಯಾವಾಗ ಉಪಯೋಗ ಆಗುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈಗ ಒಂದು ಉದಾಹರಣೆಗೆ ಅಪಘಾತ ಆಯಿತು. ಅಪಘಾತ ಆಗುವಾಗ ರೀಡರ್ಸ್ ಡೈಜೆಸ್ಟ್ನಲ್ಲಿ ಸಣ್ಣ ಸಣ್ಣ ಕಥೆಗಳು ಬರ್ತಿದೆ. ಹೇಗೆ ಯಾವುದೋ ಒಂದು ಸಂದರ್ಭದಲ್ಲಿ ಆಪತ್ತು ಬಂದಾಗ ಅದನ್ನು ಉಪಯೋಗಿಸ್ಬೋದು.
ಹೌದು.
ಶಿಕ್ಷಣದಲ್ಲಿ ನಾವು ಎಲ್ಲೆಲ್ಲ ಹೋಗಿ ನೋಡ್ತೇವೆ, ಅಲ್ಲಿ ಅವನು ಅದು ಮಾಡಿದ, ಇಲ್ಲಿ ಇದು ಮಾಡಿದ, ನಾನೇನಾದರೂ ಅದನ್ನು ಉಪಯೋಗಿಸಿಕೊಂಡ್ರೆ ನನಗೆ ಅದು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಆ ಕುತೂಹಲ ಅವರಲ್ಲಿ ಬರಬೇಕು. ನಮ್ಮ ವಿದ್ಯಾರ್ಥಿಗಳಲ್ಲಿ, ಯುವಕರಲ್ಲಿ ಆ ಕುತೂಹಲ ಮೂಡಿದರೆ ಮಾತ್ರ ಜೀವನ ಸಾರ್ಥಕ ಆಗುತ್ತೆ. ಇದು ಏನು ಮಹಾ ಅಂತ ಅಂದ್ಬಿಟ್ರೆ ಎಲ್ಲರೂ ಬಿಟ್ಟುಬಿಟ್ರು. ಈಗ ಯುವಕರು ಹೆಚ್ಚಾಗಿ ಸಂಗ್ರಹ ಮಾಡೋ ಶಕ್ತಿಯನ್ನು ಬಿಟ್ಟಿದ್ದಾರೆ. ಎಲ್ಲದಕ್ಕೂ ಮೊಬೈಲ್ ಇದೆ, ಆ್ಯಪ್ ಇದೆ, youtube, ನಮ್ಮ youtube ಇದೆ ಅಥವಾ ಗೂಗಲ್ ಇದೆ, ಅದನ್ನು ನೋಡೋಣ, ಆವಾಗ ತಿಳ್ಕೊಳ್ಳೋಣ ಅಂತ.
ಕರೆಕ್ಟ್. ಗೂಗಲ್.
ಆದರೆ ಗೂಗಲ್ ನೋಡಿ ಅದರ ವಿಷಯ ಸಂಗ್ರಹ ಮಾಡುವಂಥ ಬಹಳ ಜನರನ್ನು ನಾನು ನೋಡಿದ್ದೇನೆ.
ಹೌದು.
ಬಹಳ ಕುತೂಹಲದಿಂದ ಮಾಡಿ ಅದನ್ನು ಯಶಸ್ಸು ಮಾಡಿ, ಹಾಗೆ ಅದನ್ನು ಮಾಡಬೇಕು, ಮಾಡಿದರೆ ನಿಮಗೆ ಯಶಸ್ಸಾಗುತ್ತೆ.
ಓಕೆ. ಯಶಸ್ಸಿನ ಬಗ್ಗೆ ಹೇಳಿದ್ರಿ. ಒಬ್ಬ ವ್ಯಕ್ತಿ ಯಶಸ್ವಿಯಾಗಿ ಬೆಳಿಬೇಕು ಅಂತ ಹೇಳಿ ಆದ್ರೆ ಆ ಒಂದಿಷ್ಟು ಸೂತ್ರಗಳನ್ನ ಪಾಲಿಸ್ಬೇಕು ಅಂತ ಹೇಳಿದ್ರೆ ನಿಮ್ಮ ಅನುಭವದ ಮುಖಾಂತರ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಒಂದನೇದಾಗಿ ಆ ಸಣ್ಣ ವಯಸ್ಸಲ್ಲಿ 65 ವರ್ಷದ ಒಳಗೆ ವಿಶ್ರಾಂತಿಗಾಗಿ ಯೋಚನೆ ಮಾಡದೆ ಕೆಲಸ ಮಾಡಿ, ವಿಶ್ರಾಂತಿ ಇಲ್ಲದೆ ಕೆಲಸ ಮಾಡಿ. ವಿಶ್ರಾಂತಿ ಬೇಕಾಗೋದಿಲ್ಲ ಆ ವಯಸ್ಸಿಗೆ, ಎಷ್ಟು ಶಕ್ತಿ ಉಂಟು ಅಷ್ಟು ಮಾಡಿ. ಎರಡನೇದಾಗಿ ಒಳ್ಳೆಯ ಉತ್ತಮ ದೇಹದ ರಕ್ಷಣೆಯನ್ನು ಮಾಡಿಕೊಳ್ಳಿ, ಆಹಾರ ಒಳ್ಳೆಯ ಸ್ವೀಕರಿಸಿ, ವ್ಯಾಯಾಮ ಮಾಡಿ. ಇದು ಮೂರು ಬಹಳ ಮುಖ್ಯ. ಆಹಾರ ಸ್ವೀಕಾರ ಮಾಡುವಂಥದ್ದು, ಆಹಾರದ ಗುಣಮಟ್ಟ ಮತ್ತು ವಿಶ್ರಾಂತಿ, ಇದು ಮೂರು ಮುಖ್ಯ.
ಕರೆಕ್ಟ್.
ಇದನ್ನು ಸಂಘ ಮಾಡಬೇಕು. ಮತ್ತು ಯುವಕರಲ್ಲಿ ಕುತೂಹಲ ಬೇಕು, ಕ್ಯೂರಿಯಾಸಿಟಿ, ಇದು ಯಾಕೆ, ಇದು ಏನು, ಇದು ಎಲ್ಲಿ, ಇದು ಯಾಕೆ ಮಾಡಿದ್ರಿಂದ. ಅದಕ್ಕೆ ಮೂರು ಸೂತ್ರಗಳನ್ನು ಗುರುಗಳು ಹೇಳ್ತಿದ್ದಾರೆ, ಅಡಾಪ್ಟ್, ಅಡ್ಜಸ್ಟ್, ಅಕಾಮಡೇಟ್ ಅಂತ. ಹೊಂದಿಕೊಂಡು ಹೋಗಬೇಕು ಮತ್ತು ತಯಾರಿ ಮಾಡ್ಕೋಬೇಕು, ಯಾವುದು ಬಂದು ಅದನ್ನು ಸ್ವೀಕರಿಸಬೇಕು.
ಅಡ್ಜಸ್ಟ್ ಆಗ್ಬೇಕು.
ಶತ್ರುಗಳು ಇರ್ತಾರೆ, ಮಿತ್ರರು ಇರ್ತಾರೆ, ಎರಡೂ ಕಡೆಯಿಂದ ಹಿಂಸೆ ಆಗಬಹುದು, ಎಲ್ಲಿ ಸಂತೋಷ ಬರ್ಬೋದು, ಎರಡಕ್ಕೂ ತಯಾರಾಗಿ ಅದನ್ನು ಮಾಡಬೇಕು ಅನ್ನೋದು ನನ್ನ ಸಂದೇಶ. ಈಗ ಯುವಕರು ಹೆಚ್ಚಾಗಿ ಸಂಗ್ರಹ ಮಾಡಿ, ಕೆಟ್ಟದ್ದಿರಲಿ ಒಳ್ಳೆದಿರಲಿ ಅದನ್ನು ಮಾಡಿ, ಕೆಟ್ಟದನ್ನು ಬಿಟ್ಟು ಬಿಡಿ, ಅದು ಒಳ್ಳೆಯದು ನಿಲ್ತದೆ ನಿಮ್ಮಲ್ಲಿ.
ಹೌದು. ನಿಮ್ಮ ಈ ಒಂದು ಜರ್ನಿಯಲ್ಲಿ ತಮಗೆ ಸಾಕಷ್ಟು ಚಾಲೆಂಜಸ್ ಕೂಡ ಎದುರಾಯಿತು. ಇಂತಹ ಒಂದು ಕಷ್ಟಕರವಾದಂತಹ ಒಂದು ಟೆಸ್ಟಿಂಗ್ ಪೀರಿಯಡ್ ಅಂತ ಏನ್ ಹೇಳ್ತೇವೆ, ಆ ಸಂದರ್ಭದಲ್ಲಿ ತಾವು ತೆಗೆದುಕೊಂಡಂತಹ ನಿರ್ಧಾರ ಇರ್ಬೋದು, ಇಲ್ಲ ನೀವು ಆ ಟೈಮಲ್ಲಿ ಅಷ್ಟೊಂದು ಕಾಮ್ ಆಗಿ ಎಲ್ಲಾ ಸಿಚುವೇಶನ್ಗಳನ್ನು ಫೇಸ್ ಮಾಡಿರುವಂತಹ ರೀತಿ ಇರ್ಬೋದು, ಅದರ ಬಗ್ಗೆ ಒಂದೆರಡು ಮಾತು ಹೇಳೋದಾದ್ರೆ.
ಭಾಳ ಸಮಸ್ಯೆಗಳು ಬರ್ತವೆ ಕ್ಷೇತ್ರದಲ್ಲಿ. ಕಟ್ಟಡ ನಿರ್ಮಾಣ ಆಗುವಾಗ, ಅದು ಹೊಸ ವಿದ್ಯಾಸಂಸ್ಥೆಗಳನ್ನು ಪ್ರಾರಂಭ ಮಾಡುವಾಗ ಕೆಲವು ಸಲ ಬಹಳ ದೊಡ್ಡ ಸಮಸ್ಯೆಗಳು ಬರ್ತವೆ. ಈಗ ಅಧಿಕಾರಿಗಳನ್ನು ನೇಮಕ ಮಾಡುವಾಗ, ಪ್ರಮೋಷನ್ಸ್ ಕೊಡುವಾಗ, ಅಥವಾ ಅಧಿಕಾರಿ ನೇಮಕ, ಇದರಿಂದ ಎಷ್ಟೆಷ್ಟು ಸವಾಲುಗಳು ಬರ್ತವೆ.
ಹೌದು,
ಎಲ್ಲ ಸವಾಲುಗಳನ್ನು ನಾವು ಎದುರಿಸಿದ್ದೇವೆ, ಎಲ್ಲ ಕಡೆ ಯಶಸ್ವಿ ಆಗ್ತೇವೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅಂತೂ ನೀವು ಧರ್ಮದಲ್ಲಿದ್ದರೆ, ನೀವು ನ್ಯಾಯದಲ್ಲಿದ್ದರೆ, ನೀವು ಮಾಡುವಂಥ ಕೆಲಸದಲ್ಲಿ ನಿಮಗೆ ಅಭಿರುಚಿ ಇದ್ದರೆ ಯಾವ ಸಮಸ್ಯೆ ನಿಮಗೆ ಸಮಸ್ಯೆ ಆಗೋದಿಲ್ಲ ಮತ್ತು ಉತ್ಸಾಹದಿಂದ ಅದನ್ನು ಮಾಡ್ಬೋದು. ಅದನ್ನೇ ನಾನು ಎಲ್ಲರಿಗೂ ಸಂದೇಶ ಹೇಳ್ತೇನೆ ಅಂತಂದರೆ, ನಿರಾಶರಾಗಬೇಡಿ, ಉತ್ಸಾಹ ಯಾವತ್ತೂ ಇಟ್ಟುಕೊಳ್ಳಿ, ಕುತೂಹಲ ಇಟ್ಟುಕೊಳ್ಳಿ ಮತ್ತು ಸಾಧನೆ ಮಾಡಿ, ನಿಮಗೆ ಅದೊಂದು ಯಶಸ್ಸು ಬರ್ತದೆ. ಖಂಡಿತವಾಗಿ ನಿಮಗೆ ಜೀವನದಲ್ಲಿ ಕಷ್ಟಗಳು ಬರದೇ ಇರುವುದಿಲ್ಲ. ಅದು ಬಂದ ಕಷ್ಟಗಳನ್ನು ನಿವಾರಣೆ ಮಾಡಲಿಕ್ಕೆ ಭಗವಂತನಲ್ಲಿ ಅಪಾರವಾದ ನಂಬಿಕೆ ಬೇಕು.
ಖಂಡಿತ.
ನಾನು ಮಾಡುವುದಲ್ಲ, ಮಾಡುವವರವರು, ನಾನು ಕೇಳಿ ನಿಮಿತ್ತ ಮಾತ್ರ ಅಂತ ಭಾವನೆ ಬೇಕು. ಅಹಂಕಾರ ಇದ್ದರೆ ಒಂದಲ್ಲ ಒಂದು ದಿವಸ ಅದು ಏಟು ಕೊಡ್ತದೆ. ನಾನೇ ಮಾಡಿದ್ದು, ನನ್ನಿಂದಾಗಿ ಇದೆಲ್ಲ ಆಗಿದೆ, ನಾನು ಇಲ್ಲದೆ ಇದ್ದಿದ್ರೆ ಇದು ಉರುಳಿ ಹೋಗ್ತಿತ್ತು ಅನ್ನೋಂಥ ಭಾವನೆ ಬೇಡ. ಇನ್ನೂ ಉತ್ತಮ ಆಗ್ತಿತ್ತೇನೋ ಯಾರಿಗೂ ಗೊತ್ತು.
ಹೌದು.
ಆದರೆ ಮಾಡೋ ಕರ್ತವ್ಯದಲ್ಲಿ ಪ್ರೀತಿ ಇರಬೇಕು, ತೃಪ್ತಿ ಇರಬೇಕು, ಸಂತೋಷ ಇರಬೇಕು ಮತ್ತು ಇನ್ನೊಬ್ಬರಿಗೆ ಮಾಡಲು ಪ್ರೇರಣೆಯನ್ನು ಕೊಡಬೇಕು. ಇದು ಇಷ್ಟು ಸಂತೋಷ ಇದ್ದರೆ ಯಾವ ಭಯವೂ ಇಲ್ಲ.
ಓಕೆ. ಸೊ ಇಷ್ಟು ಹೊತ್ತು ತಮ್ಮ ಒಂದು ಜರ್ನಿಯನ್ನು ತುಂಬಾನೇ ಚೆನ್ನಾಗಿ ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಾ. Thank you so much.